ಅಂದ್ರೆ ಒಂದೇನಂತ ಹೇಳಿದ್ರೆ, ಒಂದ್ ವಿಷಯ ನಿಜ, ಆ ದರ್ಶನ್ ಸರಿಗಿರುವಂತ ಫ್ಯಾನ್ಸ್ ಅಂದ್ರೆ ಅದು ಯಾವ ರೀತಿ ಅಂತ ನಮಗೆ ಅದನ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಕ್ ಬರಲ್ಲ. ನೀವು ಎಷ್ಟೇ ದುಡಿದ್ರು, ಎಷ್ಟೇ ಒಳ್ಳೆ ಸಿನಿಮಾ ಕೊಟ್ಟರು, ಏನೇ ಮಾಡಿದ್ರು ಅದನ್ನ ನೀವು ಗಳಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಹೇಗೆ ಅಂತ ಅದು ಫಾರ್ಮುಲಾ ಗೊತ್ತಿಲ್ಲ. ಸೊ ಜನರ ಮನ್ಸಲ್ಲಿ ಏನಾಗ್ತಿದೆ, ಅವ್ರು ಯಾಕೆ ಆ ಸಿನಿಮಾ ನೋಡ್ತಾ ಇದಾರೆ, ಯಾಕೆ ಬೇರೆ ಸಿನಿಮಾ ನೋಡ್ತಾ ಇಲ್ಲ, ಅದು ನಂಗೆ ಅರ್ಥನೇ ಆಗ್ತಿಲ್ಲ. ಬಟ್ I think ನಾವು ಕೊಟ್ಟಿದ್ದಲ್ಲ, ಸೊ ದೇವ್ರು ಕೊಟ್ಟಿದ್ದು. So let him celebrate. But ಒಂದಂದ್ರೆ, ಒಂದ್ ವೇಳೆ ಅವರಿಂದ ತಪ್ಪಾಗಿದ್ರೆ ಇಷ್ಟೊತ್ತಿಗೆ ಅವ್ರು ತುಂಬಾ ತಿದ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಒಬ್ಬಂಟಿಯಾಗಿ ಒಬ್ರು ನಿಂತಾಗ ಅದು ಕಾಡುತ್ತೆ, ಒಂದ್ ಜೀವ ಹೋಗಿದ್ದಲ್ವಾ. ಅಂದ್ರೆ ನನ್ಗೆ ಇನ್ನೊಂದು ವಿಷಯ ಹೇಳ್ಬೇಕು ಸರ್, ಎಷ್ಟೋ ಸಲ ನಾವು ಗಾಡಿಲಿ ಹೋಗ್ಬೇಕಾದ್ರೆ ಯಾರೋ ಒಬ್ರು ಓವರ್ಟೇಕ್ ಮಾಡಿದ ತಕ್ಷಣ ಹೊಡೆದು ಬಿಡ್ಬೇಕು ಅವನು ಅಂತ ನಮಗೆ ಬರುತ್ತೆ. Even that is crime, ಅಂದ್ರೆ ಈವನ್ ಅದು ಕ್ರೌರ್ಯನೇ. ಬಟ್ ನಮ್ಮೊಳಗೆ ಎಲ್ಲೋ ಒಂದ್ ಕಡೆ ಆ ಕ್ರೌರ್ಯ ಸ್ಟ್ರಾಂಗ್ ಆಗಿ ಕೂತಿದೆ. ನಾವು ಅಂದ್ರೆ ನನಗೆ ಅನ್ಸುತ್ತೆ ಎಷ್ಟೋ ಸಲ, ಅಂದ್ರೆ ಅವ್ರು ಮಾಡಿದ ತಪ್ಪಾದ್ರೆ ನೀನ್ ಅನ್ಕೋತಾ ಇರೋದೇನು ತಪ್ಪು ತಾನೆ, ಹೊಡಿಬೇಕು, ಮುಗಿಸ್ಬೇಕು, ಅವ್ನ ಕೆರಿಯರ್ ಹಾಳು ಮಾಡ್ಬೇಕು, ಅವ್ನ ಲೈಫ್ ಹಾಳು ಮಾಡ್ಬೇಕು, ನಮ್ಮೆಲ್ಲರಲ್ಲಿರುವಂತ ಒಂದು ಕಾನ್ಸ್ಟೆಂಟ್ ಥಾಟ್ಗಳು. ಈ ಥಾಟ್ಗಳೇ ಆಕ್ಚುಲಿ ಕ್ರೌರ್ಯ ಕಾರಣ ಆಗೋದು. ನಾವು ಒಳ್ಳೆಯವರಾಗೋ ಪ್ರಯತ್ನ ಪಡ್ಬೇಕು ಬಿಟ್ರೆ ಇನ್ನೊಬ್ಬ ಏನೋ ಕ್ರೌರ್ಯ ಮಾಡಿದಾನ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ತೋರಿಸಿ ನಾನು ಒಳ್ಳೆಯವನು ಅಂತ ಅನ್ಸ್ಕೋಬಾರ್ದು. ಅಂದ್ರೆ ನನ್ನ ಮೈಯಲ್ಲಿ ಗಲೀಜಿದೆ, ಒಬ್ಬ ಜಾಸ್ತಿ ಗಲೀಜಾಗಿದ್ದಾನೆ ಅನ್ನೋ ಕಾರಣಕ್ಕೆ ನಾನು ಕ್ಲೀನ್ ಅಂತ ಅನ್ಕೊಳ್ಳೋದಂತೂ ಕ್ಲೀನ್ ಅಲ್ಲ ಅನ್ಸುತ್ತೆ. ಇದು ಎಲ್ರಿಗೂ ಒಂದು ಪಾಠ, ನನಗೂ ಒಂದು ಪಾಠ. ಅಂದ್ರೆ ಯಾಕೆ ನಾವಿಷ್ಟು ಯಾಕೆ ಈ ರೀತಿ ಯೋಚನೆ ಮಾಡ್ತೀವಿ, ಯಾಕೆ ಈ ಕ್ರೌರ್ಯಗಳನ್ನ ಮಾಡ್ತೀವಿ ಅನ್ನೋದು ಒಂದು ಪಾಠ. I think ಎಲ್ಲರೂ ಕೂಡ ಇದರಿಂದ ತಿದ್ಕೋತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ದರ್ಶನ್ ಸರ್ ಏನಾದರೂ ಇದರಲ್ಲಿ ಪಾಲಾಗಿದ್ರೆ ಅಫ್ಕೋರ್ಸ್ ಅವರು ಅದನ್ನ ಖಂಡಿತ ತಲೆಗೆ ಹೋಗಿ ಹೋಗುತ್ತೆ, ಖಂಡಿತ ಆ ನೋವನ್ನು ಅನುಭವಿಸ್ತಾರೆ. ಬಟ್ ಒಂದು ಜೀವ ಹೋಯ್ತು, ಅದು ಒಂದು ಚಿಕ್ಕ ಮಗು ಬರಬೇಕಾದ ತಂದೆಯ ಜೀವ ಹೋಯ್ತು ಅನ್ನೋ ತುಂಬಾ ಖೇದಕರ ಅಷ್ಟೇ. ಏನಂದ್ರೆ ನಮ್ಮ ಇಮೇಜೇ ಚೇಂಜ್ ಆಗುತ್ತೆ. ಕಲೆಕ್ಟಿವ್ ಆಗಿ ನಾವೆಲ್ಲರೂ ಕೂಡ ಸಂಬಂಧಿಕರೇ, ಒಳ್ಳೇದ್ ಮಾಡಿ ಕೆಟ್ಟದ್ ಮಾಡಲಿ ನಾವೆಲ್ಲರೂ ಸಂಬಂಧಿಕರೇ. ಹಾಗಾಗಿ ಯಾರಾದ್ರೂ ಒಳ್ಳೆ KGF ಮಾಡಿದ್ರೆ ಹೇಗೆ ಎಲ್ರಿಗೂ ಕೂಡ ಒಂದು ಹೆಮ್ಮೆ ಅನ್ಸುತ್ತೋ, ಯಾರೋ ಒಬ್ಬರ ಮೇಲೆ ನಮ್ಮವ್ರ ಮೇಲೆ ಈ ರೀತಿ ಆರೋಪ ಬಂದಾಗ ಒಂದ್ ಸ್ವಲ್ಪ ಎಲ್ಲರೂ ನಾವು ಅನುಭವಿಸ್ಬೇಕಾಗುತ್ತೆ. ಈಗ ಎಕ್ಸಾಂಪಲ್ ಸಿಂಪಲ್ ಹೇಳೋದು, ನಾನು ಇನ್ನು ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆಲ್ಲ ಹೆಣ್ಣೆ ಕೊಡಲ್ಲ ಅಂತ ಸಿನಿಮಾದವರು ಅಂದ ತಕ್ಷಣ ಒಂದು ಮನೆ ಬಾಡಿಗೆ ಸಿಗಲ್ಲ. ಸೊ ಈ ಥರದ್ದೆಲ್ಲ ನಡೀತಾ ಹೋಗುತ್ತಲ್ವಾ. I think ತುಂಬಾ ಬೇಜಾರಾಗುವಂಥ ವಿಷಯ, ಇಂಡಸ್ಟ್ರಿ ದೊಡ್ಡ ಹೊಡೆತ. ಬಟ್ ಏನಾದರೂ ತಪ್ಪು ಅದಾಗಿದೆ ಅಂತ ಹೇಳಿದ್ರೆ ನ್ಯಾಯ ಎಲ್ರಿಗೂ ಒಂದೇ, ಅಂದ್ರೆ ಅದರಲ್ಲಿ ಏನು ಭೇದ ಭಾವ ಇಲ್ಲ. ಸೊ ಏನು ನ್ಯಾಯದ ಪ್ರಕಾರ ಯಾವುದು ಸರಿ ಅದಾಗಲೇಬೇಕು, ಆ್ಯಂಡ್ ಎಲ್ರಿಗೂ ನ್ಯಾಯ ಸಿಗಲೇಬೇಕು. ಸಿಕ್ಕಿದ್ರೆ ಮಾತ್ರ ಆ್ಯಕ್ಚುಲಿ ಅದ್ರ ಮೇಲೆ ನಂಬಿಕೆ ಬರೋದು. ಅಂದ್ರೆ ಅಪರಾಧ ಆಗಿದ್ರೆ, ಅಪರಾಧ ಅವರಿಂದನೇ ಆಗಿದ್ರೆ ಅಫ್ಕೋರ್ಸ್ ಶಿಕ್ಷೆ ಆಗಲೇಬೇಕು. ಒಂದ್ ವೇಳೆ ಅವರ ಪಾಲಿಲ್ಲ ಅಂದ್ರೆ ಅಫ್ಕೋರ್ಸ್ ಅವರು ರಿಲೀಸ್ ಆಗ್ತಾರೆ ಅಂತ ಅನ್ಕೋತೀನಿ.